ನಮಸ್ಕಾರ. ಬದುಕಿನ ಸುಖಮಯ ಜೀವನಕ್ಕೆ ಸೂತ್ರಗಳು ಏನೇನನ್ನು ಪಾಲಿಸಬೇಕು ಅಂತ ನಾವೀಗ ತಿಳಿತಾ ಹೋಗೋಣ. ಈ ಜಗತ್ತಿನಲ್ಲಿ ಯಾರೂ ಕೂಡ ಎಲ್ಲರನ್ನೂ ಸಂತೋಷಪಡಿಸೋಕ್ಕೆ ಸಾಧ್ಯವಿಲ್ಲ. ಅಕಸ್ಮಾತ್ ಸಂತೋಷಪಡಿಸಲಿಕ್ಕೆ ಹೊರಟ ತಕ್ಷಣ ನೀವೊಂದು ಮುಖವಾಡ ಧರಿಸಬೇಕಾಗುತ್ತೆ ಮತ್ತು ಆ ಮುಖವಾಡ ತುಂಬ ದಿನ ಇಟ್ಕೊಳ್ಳಿಕ್ಕೂ ಆಗಲ್ಲ, ತುಂಬ ಸುಸ್ತು ಮಾಡಿಸುತ್ತೆ ನಮ್ಮನ್ನು. ಅದರಿಂದ ಯಾರನ್ನು ಸಂತೋಷಪಡಿಸ್ಲಿಕ್ಕೆ ಯಾರಿಂದಲೂ ಭಗವಂತನಿಂದ ಕೂಡ ಸಾಧ್ಯ ಇಲ್ಲ ಅನ್ನೋದನ್ನು ನಾವಿಲ್ಲಿ ತಿಳಿಬೇಕು. ಹಾಗೆಯೇ ಯಾರ ಅಭಿಪ್ರಾಯವೂ ಈ ಜಗತ್ತಿನಲ್ಲಿ ಅಂತಿಮವಾದದ್ದಲ್ಲ. ಅವ್ರು ಯಾರ್ದೋ ಚಿಂತನೆ ನಿಮ್ಮ ವ್ಯಕ್ತಿತ್ವನ ರೂಪಿಸ್ಕೊಳ್ಳಲ್ಲ. ಈಗ ನೀವು ನೀವೇ ಬಸ್ನಲ್ಲಿ ಯಾರೋ ನಿಮ್ಮ ಕಾಲನ್ನು ತುಳಿದ್ರು ಅಂದರೆ ತಕ್ಷಣ ಕಾಲನ್ನು ಎಳ್ಕೊಳ್ತೀರ. ಹಾಗೆಯೇ ಅವಮಾನದಿಂದ ಕುಸಿದ ಮೂಡ್ನಿಂದ ನಿಮ್ಮ ಮನಸ್ಸನ್ನು ಈಚೆಗೆ ಎಳ್ಕೊಳ್ಳಿ. ಅಲ್ಲಿ ಪಾಲಿಸಿದಂಥ ನಿಯಮವನ್ನು ನಮ್ಮ ಬದುಕಿಗೂ ಕೂಡ ನಾವು ಅನ್ವಯಿಸ್ಕೊಂಡು ನಮ್ಗೆ ಆ ಥರ ಹಿಂಸೆ ಆದ ತಕ್ಷಣ ನಾವು ಅಲ್ಲಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಹಾಗೆಯೇ ನಮ್ಮ ಸಂತೋಷಗಳನ್ನು ಇತರರ ಸಂತೋಷಕ್ಕೆ ಹೋಲಿಸ್ಕೊಂಡು ಇಷ್ಟೇನಾ ಅಂತ ಕರ್ಬದ್ಕಿಂತ ನಮ್ಮ ಕಷ್ಟಗಳನ್ನು ಇನ್ನೊಬ್ಬರ ಕಷ್ಟಗಳಿಗೆ ಹೋಲಿಸ್ಕೊಂಡು ಸದ್ಯ ಇಷ್ಟೇ ಅಲ್ಲ, ಇಷ್ಟೇ ನಾನು ಪರವಾಗಿಲ್ಲಲ್ವ ಅವ್ರಿಗೆ ಹೋಲಿಸಿದ್ರೆ ಅಂತ ಸಮಾಧಾನ ಪಟ್ಕೊಳ್ಳೋದು ನಿಜವಾದ ಜಾಣತನ ಆಗಿರುತ್ತೆ. ಈಗ ಒಬ್ಬ ಮಹಾಲೋಭಿಯೊಬ್ಬ ಕೋಟಿಗಟ್ಟಲೆ ದುಡ್ಡಿದ್ದಾಗಲೂ ಕೂಡ ಅವನು ಸಂತೋಷ ಪಡಲ್ಲ. ಏಕೆಂದರೆ ಖರ್ಚಾದ ಹತ್ತಿಪ್ಪತ್ತು ರೂಪಾಯಿಗಳು ಅವನನ್ನು ಬಾಧಿಸ್ತಾ ಇರುತ್ತೆ. ಹಾಗೆಯೇ ಸೌಂದರ್ಯ ಇರದೇ ಇರೋದಕ್ಕೆ ನಾನು ಕಾರಣ ಅಲ್ಲ, ಆದರೆ ಬದುಕಿನ ಸೌಂದರ್ಯವನ್ನು ಪ್ರೀತಿಸೋಕೆ ಸುಂದರವಾದ ಮನಸ್ಸು ಬದುಕು ನನ್ನದಾಗಲಿಕ್ಕೆ ನಾನು ಮಾತ್ರ ಕಾರಣ ಆಗಬಲ್ಲೆ. ಅದರಿಂದ ಇರುವ ಬದುಕನ್ನೇ ಇನ್ನಷ್ಟು ಸುಂದರಮಯವಾಗಿ, ಇನ್ನಷ್ಟು ಚೇತನಮಯವಾಗಿ ರೂಪಿಸ್ಕೊಳ್ಳೋದ್ರಲ್ಲಿ ನಮ್ಮ ಪಾತ್ರ ಇರುತ್ತೆ. ಹಾಗೆಯೇ ನಮ್ಮ ಕಷ್ಟ ಗುಟ್ಟು ಹೇಳೋದಕ್ಕಿಂತ ಮುಂಚೆ ನಾವು ಯಾರ ಹತ್ರ ಹೇಳ್ತಿದ್ದೀವಿ, ಕೇಳಿಸ್ಕೊಳ್ಳೋಂಥ ವ್ಯಕ್ತಿಗೆ ನಾವು ಹೇಳ್ಕೊಂಡಕ್ಕಂತಹ ಭಾವದ ಭಾರ ಹೊರಲಿಕ್ಕೆ ಅಂತ ತಾಕತ್ತಿದೆಯಾ ಅಂತ ಯೋಚಿಸ್ಬೇಕು. ಸಿಕ್ಕ ಸಿಕ್ಕಿದವ್ರ ಹತ್ರ, ಸಿಲ್ಲಿ ಮನಸ್ಸಿನವ್ರ ಹತ್ರ ನಾವು ಇಂಥ ವಿಚಾರಗಳನ್ನು ಹೇಳ್ಕೋಬಾರ್ದು, ಅದಕ್ಕೆ ಅವ್ರು ಅರ್ಹರಿರಲ್ಲ. ಹಾಗೆಯೇ ನಮ್ಮ ಅನೇಕ ಇಲ್ಲಗಳ ನಡುವೆ ನಾವಿರ್ತೇವೆ. ಅದು ಬದುಕು, ಅದು ಸಹಜ, ಎಲ್ಲ ಇದ್ದು ಇಲ್ಲವಾಗೋದಕ್ಕಿಂತ ಅನೇಕ ಇಲ್ಲಗಳ ನಡುವೆ ಇರುವಂಥರಾಗೋದು ಜಾಣತನ. ಈಗ ಎಲ್ಲ ಇಲ್ಲಗಳ ನಡುವೆ ಇರೋದನ್ನು ಒಳ್ಳೆಯದನ್ನು ಹುಡ್ಕೋಣ. ದೊಡ್ಡ ಜಾಬ್ ಇಲ್ಲ, ಹೋಗ್ಲಿ, ಒಳ್ಳೆ ಶರೀರ ಇದೆ ಅಲ್ವಾ, ಒಳ್ಳೆ ಆರೋಗ್ಯ ಇದೆ ಅಲ್ವಾ, ಇದ್ದಿದ್ರಲ್ಲಿ ವಾಸ ಮಾಡಲಿಕ್ಕೆ ಒಂದು ಮನೆ ಇದೆ ಅಲ್ವಾ, ಆ ಒಂದು ಸಾಮಾನ್ಯ ಬದುಕನ್ನು ನಾನು ಲೀಡ್ ಮಾಡಲಿಕ್ಕೆ ಆಗ್ತಿದೆ ಅಲ್ವಾ, ಹೀಗೆ ಯೋಚನೆ ಮಾಡ್ಕೊಂಡ್ರೆ ಇಲ್ಲದ್ದರ ನಡುವೆ ನಾವು ಕೂಡ ಖುಷಿಯಾಗಿ ಬದುಕಬಹುದಲ್ವಾ. ಇನ್ನೊಬ್ಬೊಬ್ರು ಕೆಲವರು ಹೇಳ್ತಾರೆ, ಅಯ್ಯೋ ಬಿಡಿ ಸರ್, ಅದೆಲ್ಲ ನಮ್ಮಂಥವ್ರಿಗಲ್ಲ ಅಂತ ಅನ್ನೋ ಮೂರ್ಖ ವಾಕ್ಯವನ್ನು ನಾವು ಕೇಳ್ತೀವಿ. ಅದನ್ನು ನಿಮ್ಮ ಕೋಶದಿಂದ ಮೊದಲು ಅದನ್ನು ಕಿತ್ತಾಕಿ ನೀವು. ನಮ್ಮಂಥವ್ರು ಅಂತ ಈ ಜಗತ್ತಿನಲ್ಲಿ ಯಾರೂ ಇರಲ್ಲ, ನಮ್ಮಂತೆ ಇರೋರು ನಾವೊಬ್ಬರೇ ಮಾತ್ರ.
ಅದರಿಂದ ನಾನೇ ಬೇರೆ, ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ನಾನೇ ವಿಭಿನ್ನ, ವಿಶೇಷ ಅನ್ನೋದನ್ನು ಅರಿತು ನಾವು ಪ್ರಯತ್ನ ಮಾಡ್ತಾ ಹೋಗಬೇಕಾಗುತ್ತೆ. ಹಾಗೆಯೇ ನಾಳೆಗಳ ಬಗ್ಗೆ ಕನಸಿಟ್ಕೊಳ್ಬೇಕು, ಹೋಪ್ ಇರಬೇಕು ಯಾವತ್ತು. ನಾಳೆ ಎಂಬ ಎರಡಕ್ಷರದ ಶಬ್ದನೇ ಅದ್ಭುತ. ಅದು ನಮ್ಮಲ್ಲಿ ಬದುಕ್ತಕ್ಕಂತಹ ಭರವಸೆಯನ್ನು ತುಂಬುತ್ತೆ. ನಾಳೆ ಎಲ್ಲವೂ ಸರಿಯಾದೀತು ಅನ್ನೋ ಭರವಸೆನೇ ನಮ್ಮ ಬದುಕನ್ನು ಸಹನೀಯ ಮಾಡುತ್ತೆ. ಇತಿಹಾಸದಲ್ಲೂ ಕೂಡ ಅನೇಕರು ಅನೇಕ ಸಂಕಷ್ಟಗಳನ್ನು ಎದುರಿಸಿ ಬದುಕಿದ್ದಾರೆ ಅಂತ ಅಂದರೆ ಅವರು ಕೂಡ ಹಾಗೆ ಬದುಕಲಿಕ್ಕೆ ಕಾರಣ ಈ ನಾಳೆಯನ್ನ ಬದುಕು ಚೆನ್ನಾಗಿರುತ್ತೆ, ನಾಳೆ ಬರುತ್ತೆ, ನನಗೂ ಒಂದು ಕಾಲ ಬರುತ್ತೆ ಅನ್ನೋಂತಹ ಒಂದು ವಿಶ್ವಾಸ, ಒಂದು ನಂಬಿಕೆಯೇ ಆಗಿದೆ. ಹಾಗೆಯೇ ನಮ್ಮನ್ನು ಯಾರು ಕೂಡ ನಾಶ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಹಾಗೆ ನಮ್ಮನ್ನು ಯಾರು ಉದ್ಧಾರ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅವ್ರು ಹೆಚ್ಚು ಅಂದರೆ ನಿಮಗೆ ಒಂದು ಸ್ವಲ್ಪ ಸಹಾಯ ಮಾಡ್ಬೋದಷ್ಟೇ. ಉದ್ಧಾರಕ್ಕೂ ನಾಶಕ್ಕೂ ನಾವೇ ಕಾರಣ. ನನ್ನ ಉದ್ಧಾರ ನನ್ನಿಂದಲೇ, ನನ್ನ ನಾಶ ಕೂಡ ನನ್ನಿಂದಲೇ ಅನ್ನೋ ಒಂದು ತಿಳುವಳಿಕೆಯಿಂದ ನಾವು ಮುನ್ನುಗ್ಗಿದ್ರೆ ಏನಾದರೂ ಸಾಧಿಸ್ಬೋದು. ಹಾಗೆಯೇ ಅತ್ಯುತ್ತಮವಾದ ಆಟ ಅಂತ ಯಾವುದೂ ಇರಲ್ಲ, ಎಲ್ಲ ಆಟನೂ ಒಂದೇ. ಆದರೆ ಅತ್ಯುತ್ತಮವಾದ ಆಟಗಾರನಂತ ಇರ್ತಾನೆ, ಅವನು ಯಶಸ್ವಿ ಆಗ್ತಾನೆ. ಹಾಗೆ ನಾವೆಲ್ಲರೂ ಅತ್ಯುತ್ತಮ ಆಟಗಾರರಾಗಬೇಕಾಗುತ್ತೆ. ಹಾಗೆಯೇ ನಿಮ್ಮ ಒಂದೇ ಒಂದು ಗೆಲುವು ಹಳೆಯ ಎಲ್ಲ ಸೋಲುಗಳನ್ನು ಅಳಿಸಾಕ್ಬಿಡುತ್ತೆ. ನಾವು ಹೇಗಿರಬೇಕು ಅಂದರೆ, ಚಹಾದ ಎಲೆಗಳನ್ನು ಹೇಗೆ ಬಿಸಿ ನೀರಿಗೆ ಬಿದ್ದು ಅದು ಕುದ್ದಾಗಲೇ ತನ್ನ ತಾಕತ್ತೇನು ಅನ್ನೋದು ಗೊತ್ತಾಗೋದು, ನಮ್ಗೆ ಅರ್ಥ ಆಗೋದು. ಹಾಗೆಯೇ ನಾವು ನಮ್ಮ ಗೆಲುವು, ನಮ್ಮ ಸಾಮರ್ಥ್ಯ, ನಮ್ಮ ಸಾಧನೆ ಹಾಗೆ ಮುಂದೆ ಹೋಗ್ತಾ ಹೋಗಬೇಕು. ಗೆಲುವಿಗೆ ಸಾವಿರ ಮೆಟ್ಟಿಲುಗಳಿವೆ. ನೀವು ಬೆಟ್ಟವನ್ನು ಕೂಡ ಔಡ್ಗಚ್ಕೊಂಡು ಹೇಗೋ ಕಾಲೂರ್ಕೊಂಡು ಒಂದೊಂದೇ ಇಂಚು ಮೇಲಕ್ಕೆ ತೆವಳ್ಬಿಟ್ಟು ಅದನ್ನು ಹಚ್ತೀವ ಹತ್ತುತ್ತೀವಲ್ಲ, ಹಾಗೆ ಮನುಷ್ಯ ಕೂಡ ತನ್ನ ಬದುಕಿನ ಈ ಸಾಧನೆಯ ಮೆಟ್ಟಿಲನ್ನು ಹತ್ತಬೇಕು ಅನ್ನೋ ತೀರ್ಮಾನ ಮಾಡಬೇಕು ಅಂದರೆ ಅದಕ್ಕೆ ಸಾವಿರ ಮೆಟ್ಲಿದ್ರೂ ಕೂಡ ಅವನು ಸಾಧಿಸೇ ಸಾಧಿಸ್ತಾನೆ. ಒಂದು ದಿನ ಬೆಟ್ಟದ ತುದಿನಲ್ಲಿ ಅವನು ಇರ್ತಾನೆ. ಹಾಗೆಯೇ ಯಶಸ್ಸಿನ ಏಣಿಗೆ ಮೆಟ್ಟಿಲಿವೆ ಹೊರತು ಅಂತ್ಯ ಇಲ್ಲ. ಅಂದರೆ ಇದಕ್ಕೆ ಫುಲ್ ಸ್ಟಾಪ್ ಅನ್ನೋದೇ ಇಲ್ಲ ಬದುಕಿನಲ್ಲಿ, ಬರೀ ಅಲ್ಪ ವಿರಾಮ ಚಿಹ್ನೆಯ ಮೂಲಕ ಇದು ಮುಂದೆ ಹೋಗ್ತಾ ಇರುತ್ತೆ. ಹಾಗೆಯೇ ಒಂದು ಗಾಯ ಮರಿಲಿಕ್ಕೆ ಒಂದು ಕನಸನ್ನು ನಾವು ತಂದಿಟ್ಕೊಳ್ಬೇಕು. ಅಂದರೆ ಅದನ್ನು ಈಗ ಒಂದು ಏನೋ ಒಂದು ಸಣ್ಣದು ಮಿಸ್ಟೇಕ್ ಆಯಿತು, ಒಂದು ಫೇಲ್ಯೂರ್ ಆಯಿತು, ಆದರೆ ಇನ್ನೊಂದು ಕನಸಿನ ಮೂಲಕ ನಾವು ಮುಂದೆ ಹೋಗಲಿಕ್ಕೆ ನಮ್ಮನ್ನು ಪ್ರೇರೇಪಿಸ್ಕೊಳ್ತಾ ಹೋಗಬೇಕು. ಇಷ್ಟು ಮಾತ್ರ ಸತ್ಯ. ಇವತ್ತಿನ ನಿರ್ಣಯಗಳು ಮಾತ್ರ ನಮ್ಮ ಪಾಲಿಗೆ ನಾಳಿನ ಸತ್ಯಗಳಾಗಿ ಕಾಣಿಸ್ಲಿಕ್ಕೆ ಸಾಧ್ಯ. ಹೀಗೆ ಪ್ರಯತ್ನವನ್ನು ನಾವು ಪಡಬೇಕು. ನಾವು ಮಾಡಬೇಕಾದ ಎರಡೇ. ಮೊದಲನೇದಾಗಿ ಹೊರಡಬೇಕು, ಎರಡನೇದಾಗಿ ಆಗಿ ಏನೇ ತೊಂದರೆ ಬಂದರೂ ನಿಲ್ಲಬಾರ್ದು. ನಿಮಗೂ ನಿಮ್ಮ ಸಕ್ಸಸ್ಗೂ ಮಧ್ಯೆ ಇರುವ ಎರಡು ಅಡಚಣೆಗಳು ಇವೆರಡೇನೆ. ಇಲ್ಲ ಹೊರಡಲ್ಲ, ಇಲ್ಲ ಸಣ್ಣ ಪುಟ್ಟ ತಪ್ಪಿಗೂ ನಾವು ಏನೋ ಏನೋ ಆಗಿ ಹೋಯಿತು ಅಂತ ಹೇಳಿ ಅದನ್ನು ಅಲ್ಲಿಗೆ ಅರ್ಧಕ್ಕೆ ನಿಲ್ಲಿಸ್ತೀವಿ. ಇವೆರಡನ್ನು ನಾವು ಮೀರಿಬಿಟ್ರೆ ಮಹಾನ್ ಸಾಧಕರ ಪಟ್ಟಿನಲ್ಲಿ ನಾವು ಕೂಡ ಸೇರ್ಬೋದು. ಹಾಗೆಯೇ ಸುಖದ ಫಜೀತಿನೇ ಹಾಗೆ ಮನುಷ್ಯ ದೀರ್ಘಾಯುಷ್ಯ ಬೇಡದು, ಪುನರ್ಜನ್ಮದ ಆಸೆ, ಚಿರಂಜೀವಿ ಆಗ್ಬೇಕನ್ನೋ ಅರ್ಥ. ಈ ಸುಖವನ್ನು ನಿರಂತರವಾಗಿ ಅನುಭವಿಸು ಅಂತಲೇ. ಹಾಗೆಯೇ ನಾವು ಈ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟರೆ ನಮ್ಮೆಲ್ಲರ ಬದುಕು ಸುಖಕರ ಬದುಕಾಗೋದ್ರಲ್ಲಿ ಸಂದೇಹವಿಲ್ಲ. ನಾವೆಲ್ಲರೂ ಇದನ್ನು ಪಾಲಿಸೋಣ. ಧನ್ಯವಾದಗಳು.